ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ವಿಜಯ್ ಕೂಡ ಧರ್ಮಪಾಲ ಬಳಿ ಬಂದಿ ಆಗ್ತದಾನ. ಈ ಕಡೆ ಧರ್ಮಪಾಲನ ಕರ್ಕೊಂಡು ಧರ್ಮಪಾಲಕ್ಕೆ ಏನು ಬೇಕಿತ್ತು ಅದನ್ನ ತಾನೇ ಕೈಯಾರೆ ಕೊಡೋಕೆ ಮುಂದಾಗ್ಬಿಟ್ನ. ಅಪ್ಪ ಏನು ಸರಿ ಮಾಡಬೇಕು ಅಂತ ಅನ್ಕೊಂಡಿದ್ರು, ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂತ ಅನ್ಕೊಂಡು ವಿಜಯ್ ಗೀತಾ ಇಲ್ಲಿಗೆ ಬಂದ್ರೆ ಅವರು ಅಪ್ಪನ ಉದ್ದೇಶಕ್ಕೆ ವಿರುದ್ಧವಾಗಿ ಹೋಗ್ತಿದಾರ. ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈಗಲೇ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಒಂದು ರುದ್ರಾಪುರಕ್ಕೆ ವಿಜಯ್ ಮತ್ತೆ ಗೀತಾ ಬಂದದ ಕಾರಣನ ಸೂರ್ಯಪ್ರಕಾಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ. ಅವರಿಂದಾಗಿರೋ ಏನೋ ಒಂದು ಪ್ರಾಬ್ಲಮ್ನ ಆಗಿದ್ರೆ ಸರಿಪಡಿಸ್ಬೇಕು, ಅಥವಾ ಏನೋ ಇದೆ ಅದನ್ನ ತಿಳ್ಕೋಬೇಕು, ಅದನ್ನ ಸಾಲ್ವ್ ಮಾಡಿದ್ರೆ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ. ಆದರೆ ಅವ್ರಿಗೆ ಸಿಕ್ಕಂತಾಕ್ಲು ಆ ರುದ್ರಾಪುರ ಶಂಕರಪ್ಪ. ಶಂಕರಪ್ಪನ ಹುಡ್ಕೊಂಡು ರುದ್ರಾಪುರಕ್ಕೆ ಬರ್ತಾರೆ. ಅವ್ರಿಗೆ ಗೊತ್ತಿಲ್ಲ, ಬಟ್ ರುದ್ರಾಪುರದಲ್ಲಿ ಶಂಕರಪ್ಪನ ಹೊರಗಡೆ ಹುಡುಕ್ತಿದ್ದಾರೆ. ಆದರೆ ಅವ್ರು ಇರೋದ ಶಂಕರಪ್ಪನ ಮನೇಲಿ ಅಂತ. Because ಎಂದೂ ಕೂಡ ಅವ್ರ ಹೆಸರನ್ನು ಕೇಳಿಲ್ಲ. Because Narayana ಸ್ವಾಮಿ ಅಂತ ಅವರು ಹೆಸರುವಾಸಿಯಾಗಿರೋದು, ಶಂಕರ್ ನಾರಾಯಣ ಅಂತ ಅವರು ಹೆಸರುವಾಸಿ ಯಾಕೆ ಇಲ್ಲ. Because Dharmapala ಹೊರತಾಗಿ ಅವರ ಹೆಸರು ಶಂಕರ್ ನಾರಾಯಣ ಅನ್ನೋದು ಸೂರ್ಯಪ್ರಕಾಶ್ಗೆ ಹೊರತಾಗಿ ಬೇರೆ ಯಾರಿಗೂ ಕೂಡ ಅಷ್ಟಾಗಿ ತಿಳಿದಿಲ್ಲ. ಹಾಗಾಗಿ ವಿಜಯ್ ಗೀತಾಗೆ ನಾವು ನಾರಾಯಣ ಅವ್ರ ಮನೇಲಿ ಇದ್ದೀವಿ ಅನ್ಕೊಂಡಿದ್ದಾರೆ ಹೊರತು ಶಂಕರ್ ನಾರಾಯಣ ಅವ್ರ ಮನೆ ಇದ್ದೀವಿ ಅಂತ ಅನ್ಕೊಂಡಿಲ್ಲ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಸಿಗೋದು ಮಹಿ. ಶಂಕರ್ ನಾರಾಯಣ ಅವರು ಸಾಕಿದಂಥ ಮಗಳು ಮಹಿ ಆದ್ರೆ ಸೂರ್ಯಪ್ರಕಾಶಿಂದ ಅನ್ಯಾಯಕ್ಕೆ ಒಳಗಾಗಿದ್ದೀನಿ ಅಂತ ಅನ್ಕೊಂಡು ಅವ್ರ ಮೇಲೆ ದ್ವೇಷ ಬೆಳೆಸ್ಕೊಂಡಿರೋ ಹುಡುಗಿ. ಯಾವಾಗ ವಿಜಯ್ ಗೀತಾ ಅವರ ಮಕ್ಕಳು ಅನ್ನೋದು ಸತ್ಯ ಗೊತ್ತಾಗ್ಬಿಡುತ್ತೋ ತಕ್ಷಣ ಅವ್ರನ್ನ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡ್ಬಿಡ್ತಾಳೆ. ಹಾಗಾಗಿ ತುಂಬಾ ಬಾರಿ ಪ್ರಯತ್ನ ಪಡ್ತಿದ್ದಾಳೆ ಅವ್ರನ್ನ ಮುಗಿಸೋಕೆ, ಆದ್ರೆ ಇನ್ನೂ ಕೂಡ ಸಮಯ ಕಾಲ ಕೂಡ ಬಂದಿಲ್ಲ. ಈ ಕಡೆ ಅಘೋರಿಗಳು ಬರ್ತಾರೆ. ಅಘೋರಿಗಳು ಬಂದಂದೆ ಅವ್ರಿಗೆ ಕಂಟಕ ಕಾದದ ಸಂಕ್ರಾಂತಿ ಒಳಗಡೆ ಏನಾಗಬೇಕು ಅದಾಗಬೇಕು, ತಪ್ಪಿತಸ್ಥರು ತಪ್ಪನ್ನ ತಿದ್ಕೋಬೇಕು, ತಪ್ಪನ್ನ ಒಪ್ಕೋಬೇಕು, ಈ ಊರಿನ ಜನಗಳು ಅದನ್ನ ಕಂಡುಹಿಡಿಬೇಕು. ಏನ ನಾ ತಿಳ್ಕೊಂಡು ಹಾಗೆ ಸುಮ್ಮನಿದಾರೋ, ಬಟ್ ಅದನ್ನ ಡೆಪ್ತ್ ಆಗಿ ಹೋಗಿ ಏನು ಅಂತ ತಿಳ್ಕೋಬೇಕು ಅಂತ ಅಘೋರಿಗಳು ಬಂದು 23 ವರ್ಷಗಳ ನಂತರ ಎಚ್ಚರಿಕೆನ ಕೊಡ್ತಾರೆ. ಅದು ಪ್ರತಿಯೊಬ್ಬರಿಗೂ ಕೂಡ ಎಚ್ಚರಿಕೆ ಆಗಿರುತ್ತೆ. ಅವ್ರಿಗೆ ಯಾರ್ಯಾರಿಗೆ ಎಚ್ಚರಿಕೆ ಕೊಟ್ಟರು ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಧರ್ಮಪಾಲಗಂತೂ ಸೂಪರ್ವಾಗಿ ಗೊತ್ತಾಗ್ಬಿಡತ್ತೆ. ಆದ್ರೆ ಅಘೋರಿ ಬಂದದ್ದು ಒಳ್ಳೇದೇ ಆಯ್ತು. ಈಗ ಅವ್ರು ಇಬ್ರು ಕೂಡ ತಮ್ಮ ಕೆಲಸನ ಆದಷ್ಟು ಬೇಗ ಮಾಡ್ತಾರೆ. ನಾವು ಅನ್ಕೊಂಡಾಗೆಲ್ಲ ಕೂಡ ಆಗತ್ತೆ ಅಂತ ಧರ್ಮಪಾಲ ಅನ್ಕೋತಿದ್ದಾರೆ. Because ಧರ್ಮಪಾಲಗೂ ಗೊತ್ತದೆ ವಿಜಯ್ ಗೀತಾ ಸೂರ್ಯಪ್ರಕಾಶ್ ಮಗ ಮತ್ತು ಸೊಸೆ ಅಂತ. ಈ ಕಡೆ ಮ್ಯಾಪನ್ನು ತಗೊಂಡು ವಿಜಯ್ ಮತ್ತೆ ಗೀತಾ ಹೋಗ್ತಾರೆ. ಮ್ಯಾಪಲ್ಲಿರೋ ಜಾಗನ ಹುಡುಕ್ತಿದ್ದಾಗ ಈ ಕಡೆ ಧರ್ಮಪಾಲ ಶಿಷ್ಯ ಬಂದು ಶಂಕರಪ್ಪನ ಹುಡುಕ್ತಿದ್ದಾರೆ ಅಂತ ಗೊತ್ತಾಗ್ತದಾಗೆ ಅವ್ರನ್ನ ಮುಖಾಮುಖಿ ಮಾಡಿಸಿದ್ರೆ ಖಂಡಿತ ನನಗೆ ಬೇಕಾಗಿರೋ ವಿಷಯ ತಿಳಿಯತ್ತೆ ಅಂತ ನಿರ್ಧಾರ ಮಾಡಿ ತಾನೇ ಶಂಕರಪ್ಪ ಅಂತ ಹೇಳಿ ತೋರಿಸ್ಕೊಟ್ಬಿಡ್ತಾರೆ.
ಕಳ್ಳರಿಂದ ಅವರಿಬ್ಬರನ್ನ ಕಾಪಾಡ್ತಾರೆ. ಕಾಪಾಡಿ ತುಂಬ ದೊಡ್ಡ ಸ್ಥಾನದಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಾರೆ. ನಂತರ ಸಾಕಷ್ಟು ವಿಷಯಗಳನ್ನ ವಿಚಾರಿಸ್ತಾರೆ. ನಾನೇ ಶಂಕರಪ್ಪ ಅಂತ ಪರಿಚಯ ಮಾಡ್ಕೋತಾರೆ. ಸೂರ್ಯಪ್ರಕಾಶ್ ನನಗೂ ಅಷ್ಟಾಗಿ ಏನು ಗೊತ್ತಿಲ್ಲ, ಜಸ್ಟ್ ದೇವ್ರಿಗೋಸ್ಕರ ಅಂತ ಅವರು ದುಡ್ಡು ಕಳಿಸ್ತಿದ್ರು ಅಷ್ಟೇ, ಅದಕ್ಕೆ ಹೊರತಾಗಿ ಏನೂ ನಮ್ಮ ನಡುವೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅವರಿಂದನೂ ಕೂಡ ಕೆಲವೊಂದು ಮಾಹಿತಿಗಳನ್ನ ಪಡ್ಕೊಳ್ಳೋಕೆ ಏನು ಗೊತ್ತಿರ್ಬೋದು ಅವ್ರಿಗೆ, ಇಲ್ಲಿಗೆ ಯಾಕೆ ಬಂದ್ರಿ, ಏನು ಉದ್ದೇಶ ಎಲ್ಲವನ್ನ ಕೂಡ ತಿಳ್ಕೊತಾರೆ. ಅಷ್ಟಾಗಿ ಅದರಿಂದ ಅವ್ರಿಗೇನು ಪ್ರಯೋಜನ ಕೂಡ ಆಗೋದಿಲ್ಲ. ಆದರೆ ಇವ್ರು ಅಲ್ಲದೆ ವಿಜಯ್ ಮತ್ತು ಗೀತಾನ ಇನ್ಯಾರು ಫಾಲೋ ಮಾಡ್ತಾ ಇದ್ದಾರೆ. ಫಾಲೋ ಮಾಡ್ತಿರೋರು ಯಾರು ಇರ್ಬೋದು ಅಂತ ತುಂಬ ಪ್ರಯತ್ನ ಪಡ್ತಿದ್ದಾರೆ ವಿಜಯ್ ಮತ್ತು ಗೀತಾ, ಇನ್ನೂ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ನಂತರ ಇದು ಊರಿನವ್ರು ಇರ್ಬೋದಾ ಅಥವಾ ರೌಡಿ ಇರ್ಬೋದಾ ಅಂತ ಅನ್ಕೊಂಡ್ರೆ ಖಂಡಿತ ಊರಿನವ್ರು ಯಾರೂ ಕೂಡ ಮಾಡೋಕೆ ಸಾಧ್ಯನೇ ಇಲ್ಲ. ಆಗಿದ್ದಿದ್ರೆ ನಮಗೆ ಗೊತ್ತಾಗ್ಬಿಡ್ತಿತ್ತು ಅಂತ ಅನ್ಕೋತಾರೆ. ನಂತರ ಶಂಕರಪ್ಪ, ನಿಜವಾದ ಶಂಕರಪ್ಪ ಮಹಿಯ ತಂದೆ ಸೂರ್ಯಪ್ರಕಾಶ್ ಮನೆಗೆ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಒಂದು ವಿಷಯ ಗೊತ್ತಾಗತ್ತೆ, ವಿಜಯ್ ಮತ್ತೆ ಗೀತಾ ತಮ್ಮ ಮನೇಲಿದ್ದಾರೆ, ಅವರು ಸೂರ್ಯಪ್ರಕಾಶ್ ಮಗ ಮತ್ತೆ ಸೊಸೆ ಅಂತ. ಇಲ್ಲೇ ಸಿಗೋದು ಒಂದು ಬಿಗ್ಗೆಸ್ಟ್ ಟರ್ನ್. ಈ ಕಡೆ ಸುಧಾರಾಣಿ ಅವರು ಕಾಲ್ ಮಾಡ್ತಾರೆ, ಬಟ್ ವಿಜಯ್ ಮತ್ತೆ ಗೀತಾ ಹತ್ರ ಫೋನ್ ಇಲ್ಲ. Because ಆ ಫೋನನ್ನು ಕಳ್ಳರು ಕತ್ಕೊಂಡು ಹೋಗಿದ್ದಾರೆ. ಬಟ್ ಆ ಕಳ್ಳರನ್ನ ಬಿಟ್ಟಿದ್ದೆ ಧರ್ಮಪಾಲ. ಹಾಗಾಗಿ ಅವ್ರ ಎಲ್ಲ ವಸ್ತುಗಳು ಧರ್ಮಪಾಲ ಹತ್ರ ಇದೆ. ಫೋನ್ ಕೂಡ ಮಾಡಿದಾಗ ಅವರೇ ರಿಸೀವ್ ಮಾಡ್ತಾರೆ. ಅವ್ರಿಗಲ್ಲಿ ಒಂದು ವಿಷಯ ಗೊತ್ತಾಗ್ಬಿಡತ್ತೆ, ವಿಜಯ್ ಮತ್ತೆ ಗೀತಾ ಶಂಕರಪ್ಪರ ಮನೇಲಿ ಇದ್ದಾರೆ ಅಂತಕ್ಕಂಥ ವಿಷಯ ಅವ್ರ ಮನೆಯವ್ರಿಗೆ ಗೊತ್ತಾಗಿದೆ. ಜೊತೆಗೆ ಶಂಕರಪ್ಪಂಗೂ ಗೊತ್ತಾಗಿದೆ ಸೂರ್ಯಪ್ರಕಾಶ್ ಮಗ ಮತ್ತೆ ಸೊಸೆ ಇದ್ದಾರೆ ಅಂತ ಅನ್ನೋ ವಿಷಯ ಗೊತ್ತಾಗ್ಬಿಡತ್ತೆ. ಈ ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಅನ್ಕೋತಾರೆ. ಫೈನಲಿ ವಿಜಯ್ ಗೀತಾ ಗೊತ್ತಾಗ್ಲಿಲ್ಲ, ನಾನೇ ಹೋಗಿ ವಿಷಯ ತಿಳಿಸ್ತೀನಿ ಅಂತ ಶಂಕರಪ್ಪ ಅವ್ರು ಏನೋ ಹೇಳ್ತಾರೆ. ಆದರೆ ಇಲ್ಲಿ ಧರ್ಮಪಾಲ ಈ ಮ್ಯಾಪ್ ಏನು ಅರ್ಧಕ್ಕರ್ಧ ಇದೆ, ಇನ್ನರ್ಧ ಅವ್ರ ಹತ್ರ ಸೇರ್ಕೊಂಡ್ಬಿಟ್ಟಿದೆ, ಅದು ಫುಲ್ ಸಿಗಬೇಕು ಅಂತ ಯೋಚನೆ ಮಾಡ್ತಾರೆ. ನಂತರ ಈ ಕಡೆ ಶಂಕರಪ್ಪ ಏನಾದರೂ ಬಂದರೆ ಖಂಡಿತ ಎಲ್ಲ ಉಲ್ಟಾ ಆಗ್ಬಿಡುತ್ತೆ, ನಾವು ಸಿಕ್ಕಾಕೊಂಡ್ಬಿಡ್ತೀವಿ, ಅದಕ್ಕೆ ಶಂಕರಪ್ಪ ಬರಲೇಬಾರ್ದು ಅನ್ನೋ ಮುಗಿಸ್ಬಿಡ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಈ ಕಡೆ ವಿಜಯ್ ಗೀತಾ ಫೋನ್ ಕಳೆದೋಗಿದೆ. ಫೋನ್ ಎತ್ತಿದ್ರೆ ಮನೆಯವ್ರಿಗೆ ಮಾತಾಡಬಹುದಿತ್ತು, ಏನು ಮಾಡೋದು, ಫೋನ್ ಇಲ್ವಲ್ಲ, ಫೋನ್ ಸಿಕ್ತಿದ್ದಾಗೆ ಮನೆಯವ್ರಿಗೆ ಮಾತಾಡೋಣ, ಆದರೆ ಅರ್ಧ ಮ್ಯಾಪ್ ಕೂಡ ಹೊಟ್ಟೋಯ್ತು, ಇದ್ದಿದ್ರೆ ಎಷ್ಟು ಸಾಲ್ವ್ ಆಗ್ತಿತ್ತು, ನಮ್ಮ ಹತ್ರ ಇರೋ ವಸ್ತುಗಳೆಲ್ಲ ಇದ್ದಿದ್ರೆ ಸರಿ ಆಯಿತು. ಮೊದಲು ಶಂಕರಪ್ಪ ಯಾರು ಅನ್ನೋದನ್ನ ಹುಡುಕ್ಬೇಕಾಗಿತ್ತು. ಆದರೆ ಈಗ ಶಂಕರಪ್ಪ, ಶಂಕರನಾರಾಯಣ ಅವ್ರು ಯಾರು ಅನ್ನೋದು ಗೊತ್ತಾಗಿದೆ. ತುಂಬಾ ಒಳ್ಳೆಯವರು ಅವರು, ಅವ್ರು ಇಲ್ಲದೆ ಇದ್ದಿದ್ರೆ ನಮ್ಮ ಜೀವನೇ ಉಳಿತಿರ್ಲಿಲ್ಲ, ಇವತ್ತು ನಾವು ಇದ್ದೀವಿ ಅಂದರೆ ಅವರೇ ಕಾರಣ ಅಂತ ಇಬ್ಬರು ಕೂಡ ಮಾತಾಡ್ಕೋತಾರೆ. ಈ ಕಡೆ ಮಹಿ ಬಂದು ಇವರನ್ನ ಮುಗಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ತಿದ್ದಾಳೆ. ಆ ಕಡೆ ಶಂಕರಪ್ಪ ಊರಿಗೆ ಬರ್ತದಾಗೆ ಅವ್ರ ತಲೆಗೆ ಹೊಡೆದು ಕಿಡ್ನಾಪ್ ಮಾಡಿ ಒಂದು ಜಾಗದಲ್ಲಿ ಬಚ್ಚಿಟ್ಟಿದ್ದಾರೆ. ಈ ಕಡೆ ಮನೇಲಿ ಶಂಕರಪ್ಪ ಅವ್ರು ಬಂದಿಲ್ಲ ಅಂತ ಮನೇಲಿ ಅವ್ರ ಹೆಂಡತಿ ಮಗಳು ಎಲ್ಲ ಕೂಡ ಆತಂಕ ಪಟ್ಕೊಂಡಿದ್ರೆ, ಈ ಕಡೆ ಗೀತಾ ಮತ್ತು ವಿಜಿಗೆ ಗೊತ್ತಾಗತ್ತೆ ಅವರು ಇನ್ನೂ ಕೂಡ ಮನೆಗೆ ಬಂದಿಲ್ಲ ಅಂತ, ಏನೋ ಕೆಲಸದ ಮೇಲೆ ಹೋಗಿರ್ಬೋದು ಅಂತ ಅನ್ಕೋತಾರೆ. ನಂತರ ಶಂಕರ್ ನಾರಾಯಣ್ ಅವ್ರನ್ನ ನಾನು ಭೇಟಿ ಮಾಡ್ಕೊಂಡು ಬರ್ತೀನಿ ಅಂತ ಗೀತಾಗೆ ಹೇಳಿ ಹೊರಡ್ತಿದ್ರೆ, ಏನು ಇವನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಪ್ಪ ಎಲ್ಲಿದ್ದಾರೆ ಅಂತ, ಆದರೂ ಕೂಡ ಸುಳ್ಳು ಹೇಳ್ತಿದ್ದಾನೆ ಅಂತ ಮಹಿ ಅನ್ಕೋತಾಳೆ. ಆದರೆ ಅವರು ಅನ್ಕೊಂಡಿರುವುದು ಧರ್ಮಪಾಲ ಶಂಕರ್ ನಾರಾಯಣ ಅಂತ. ಹಾಗಾಗಿ ಇಲ್ಲಿ ಶಂಕರ್ ನಾರಾಯಣ ಅವ್ರನ್ನ ಭೇಟಿ ಮಾಡ್ಕೊಂಡು ಬರ್ತೀನಿ ಅಂತ ವಿಜಯ್ ಅಲ್ಲಿಂದ ಹೊರಟ್ರೆ, ಈ ಕಡೆ ಮನೇಲಿ ಮಹಿ ಕೂಡ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ಗೀತಾ ಮಹಿ ಬಗ್ಗೆ ಅವರ ಅಮ್ಮನ ಹತ್ರ, ದಯವಿಟ್ಟು ಅವಳು ಕನ್ನಡ ಇದ್ದಾಗೆ ನಾವು ಏನು ಕೊಡ್ತೀವೋ ಅದೇ ಸಿಗತ್ತೆ, ದಯವಿಟ್ಟು ಅವಳನ್ನ ಪ್ರೀತಿಸಿ ಪ್ರೀತಿಯಿಂದ ನೋಡ್ಕೊಳ್ಳಿ, ಪಾಪ ತುಂಬಾನೇ ನೊಂದ್ಕೊಂಡಿದ್ದಾಳೆ ಅಂತಂದ್ರೆ ನನ್ಗೆ ಅವಳು ಕಂಡ್ರೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅದ್ರ ನಡುವೆ ಶಂಕರಪ್ಪ ಅವರ ಹೆಸರಿಗೆ ಯಾವುದೋ ಒಂದು ಕಾರ್ಡ್ ತಂದು ಕೊಡ್ತಾರೆ. ಅವರೇ ಮನೆಗೆ ಬಂದಿಲ್ಲ, ಇದು ಕಟ್ಕೊಂಡು ಏನಾಗಬೇಕು ಅಂತ ಅವ್ರ ಹೆಂಡತಿ ಬಿಸಾಡಿದ್ರೆ ಅದನ್ನ ತಗೊಂಡು ನೋಡ್ಬಿಡ್ತಾಳೆ ಗೀತಾ. ಬಟ್ ಹಿಂದೆ ಹೆಸರು ನೋಡೋದಿಲ್ಲ ಅವಳು, because ಅವಳಿಗೆ ಅವರೇ ಶಂಕರಪ್ಪ ಅಂತಕ್ಕಂಥ ವಿಷಯ ಗೊತ್ತಾಗೋದಿಲ್ಲ. ನಂತರ ಅಪ್ಪ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿ ಅಪ್ಪನ ಹತ್ರಕ್ಕೆ ಹೋಗ್ತಿದ್ದಾನೆ ವಿಜಿ. ನನ್ನ ಸ್ವಂತ ಅಪ್ಪ ಅಮ್ಮನ್ನ ಇವ್ರಪ್ಪ ಮುಗಿಸ್ದ, ಈಗ ನನ್ನ ಸಾಕು ತಂದೆನ ಇವನಿಗೆ ತೊಂದರೆ ಕೊಡೋಕೆ ಹೋಗ್ತಿದ್ದಾನೆ, ಇವನಂತೂ ಖಂಡಿತ ಮುಗಿಸ್ದೆ ಬಿಡೋದಿಲ್ಲ ಇವತ್ತು ಅಂತ ಮಹಿ ಕೂಡ ಫಾಲೋ ಮಾಡ್ತಿದ್ರೆ, ಈ ಕಡೆ ವಿಜಯ್ ಹೋಗೋದು ಧರ್ಮಪಾಲ ಮನೆಗೆ. ಏನದು ಇವ್ರ ಮನೆಗೆ ಯಾಕೆ ಬಂದ, ಅಪ್ಪನ ನೋಡ್ಕೊಂಡು ಬರ್ತೀನಿ ಅಂತ ಅಲ್ವಾ ಹೇಳಿದ್ದು ಅಂತ ಅನ್ಕೊಂಡು ದೂರದಿಂದ ನೋಡ್ತಿದ್ದಾಳೆ. ಈ ಕಡೆ ವಿಜಯ್ ಬರ್ತಿದ್ದಾಗೆ, ನೋಡಪ್ಪ ನಿನ್ನ ವಸ್ತುಗಳೆಲ್ಲ ಊರನ್ನ ಆಚೆ ಬಿದ್ದಿತ್ತು, ತೊಗೊಂಡು ಬಂದಿದ್ದೀವಿ, ಇಷ್ಟೇ ಇರೋದು, ಮೊಬೈಲ್ ಫೋನ್ ಇಲ್ಲ, ಕತ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ನೀವಿರೋದ್ರಿಂದ ನಮಗೆ ತುಂಬ ಸಹಾಯ ಆಗ್ತದೆ ಅಂತ ಹೇಳ್ತಾರೆ. ನಂತರ ಏನಿದೆಲ್ಲ ಅಂತ ಕೇಳಿದಾಗ ಇದೆಲ್ಲ ಈ ಊರಿಗೆ ಸಂಬಂಧಪಟ್ಟಿದ್ದ ಮಾಹಿತಿಗಳು ಅಂತ ಹೇಳ್ತಾರೆ. ಜೊತೆಗೆ ಏನೋ ಇದೆ, ಅದನ್ನು ನಮ್ಮಪ್ಪ ಸಾಲ್ವ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ, ಅದಕ್ಕೆ ನಾವು ಈ ಊರಿಗೆ ಬಂದಿದ್ದು, ಅದೇನು ಅಂತ ಹುಡ್ಕೋದಕ್ಕೆ ಮ್ಯಾಪ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಧರ್ಮಪಾಲ ಗೊತ್ತಾಗುತ್ತೆ ಕಂಠಿಹಾರದ ವಿಶ್ವನೇ ಇರಬಹುದು ಅಂತ, ಹಾಗಾಗಿ ನಾನು ಕೂಡ ನಿಮ್ಮ ಜೊತೆ ಬಂದು ಹುಡ್ಕೋಕೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ವಿಜಿ ಕೂಡ ಅನ್ಕೋತಾನೆ. ಫೈನಲಿ ಬರ್ತಿದ್ದಾನೆ. ಈ ಕಡೆ ಮಹಿಗೆ ಏನೊಂದು ಕೂಡ ಗೊತ್ತಾಗ್ಲಿಲ್ಲ. ಮನೆಗೆ ಬರ್ತಿದ್ದಾಗೆ ನಾನು ಮತ್ತೆ ಶಂಕರ್ ನಾರಾಯಣ ಅವರು ಇಬ್ಬರು ಹೋಗಿ ಎಲ್ಲವನ್ನ ಕೂಡ ಹುಡುಕ್ತೀವಿ, ಆ ನಂತರ ನೀನು ಬರುವಂತ ಅಂತ ಗೀತಾಗೆ ಹೇಳ್ತಾರೆ. ಸರಿ ಅಂತ ಕೂಡ ಗೀತಾ ಒಪ್ಕೋತಾಳೆ. ಫೈನಲಿ ವಿಜಿ ಧರ್ಮಪಾಲ ಜೊತೆ ಹೋಗೋಕೆ ಸಿದ್ಧವಾಗಿದ್ದಾರೆ. ಅಲ್ಲಿ ಶಂಕರಪ್ಪ ಅವ್ರಿಗೆ ಏನದು, ಯಾರನ್ನ ಕೂಡ ಹಾಕಿರೋದು ಇಲ್ಲಿ ಅಂತ ಕೇಳ್ತಿದ್ರೆ, ನಮ್ಮ ದಣಿಗಳು ಹೇಳೋದಕ್ಕೆ ಕೂಡ ಹಾಕಿದೀವಿ, ಅವ್ರು ಸಾಯಿಸು ಅಂದಿದ್ರೆ ಇಷ್ಟೊತ್ತಿಗೆ ಸಾಯಿಸ್ಬಿಡ್ತಿದ್ವಿ, ಅವ್ರು ಸಾಯಿಸು ಅಂತ ಹೇಳಿಲ್ಲ ಅಂತ ಹೇಳ್ತಾರೆ. ಅವರಿಂದ ಏನಾದರೂ ಮಾಹಿತಿ ಸಿಗ್ಬೋದು ಅನ್ನೋ ಕಾರಣಕ್ಕೆ ಇನ್ನೂ ಕೂಡ ಧರ್ಮಪಾಲ ಅವ್ರನ್ನ ಸಾಯಿಸೋಕೆ ಹೇಳಿಲ್ಲ. ಈ ಕಡೆ ರುದ್ರಾಪುರದಲ್ಲಿ ರುದ್ರಮ್ಮ ದೇವಿಯ ಪೂಜೆ ಮಾಡಿ 23 ವರ್ಷ ಆಗಿದೆ, ಈ ವರ್ಷ ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಜಾತ್ರೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಧರ್ಮಪಾಲ ಊರಿನವ್ರ ಜೊತೆ ಮಾತುಕತೆ ಮಾಡ್ತಾರೆ. ನಂತರ ಊರಿಗೆ ಒಳಿತಾಗಬೇಕು, ಅಘೋರಿಗಳು ಹೇಳಿದಾರಲ್ವಾ, ಪೂಜೆ ಆದರೆ ಒಳ್ಳೇದಾಗಬಹುದು ಅಂತ ಅನ್ಕೊಂಡಿದ್ದೀನಿ. ಅವತ್ತೇ ರುದ್ರಮ್ಮ ದೇವಿಗೆ ಏನು ಸಿಗಬೇಕು ಆ ಕಂಠಿಹಾರ ಕೂಡ ಸಿಗ್ಬೋದು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಫೈನಲಿ ಊರಿನ ಜನಗಳೆಲ್ಲ ಕೂಡ ಧರ್ಮಪಾಲ ಮಾತಿಗೆ ಇಲ್ಲ ಅಂತ ಹೇಳೋದಿಲ್ಲ, ಒಪ್ಕೋತಾರೆ. ನಂತರ ಈ ಊರಿಗೆ ಸೂರ್ಯಪ್ರಕಾಶ್ ಅವರ ಮಗ ತನ್ನ ಕಡೆಯವ್ರ ಜೊತೆ ಬರ್ತಿದ್ದಾನೆ ಅಂತ ಮಾಹಿತಿ ಬಂದಿದೆ. ನೀವು ಎಲ್ಲರೂ ಕೂಡ ಪ್ರಿಪೇರ್ ಆಗಿ, ಅವನು ಏನಾದ್ರು ಮತ್ತೆ ತೊಂದರೆ ಮಾಡೋಕೆ ಬಂದರೆ ಅವನ್ನ ಖಂಡಿತ ಉಳಿಸ್ಬಾರ್ದು ಅಂತ ಕ್ವಶನ್ ಕೊಡ್ತಾರೆ. ನಂತರ ಈ ಕಡೆ ವಿಜಿ ತನ್ನ ಮ್ಯಾಪನ್ನು ಜೋಡಿಸ್ಕೊಂಡು ಧರ್ಮಪಾಲ ಹಾಗೆ ಶಿಷ್ಯ ಜೊತೆ ಆ ಒಂದು ಜಾಗನ ಹುಡ್ಕೊಂಡು ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಮಾಹಿತಿ ನೋಡಿದ್ರೆ ಇಲ್ಲೇನೋ ಇರಬಹುದು ಅಂತ ಅನ್ನಿಸ್ತದೆ ಈ ಪಾಳ್ ಬಿದ್ದಿರೋ ಮನೆ ಹತ್ರನೇ ಅಂತ ಹೇಳಿ ಮೂವರು ಕೂಡ ಹುಡುಕ್ತಿದ್ದಾರೆ. ನಂತರ ಈ ಕಡೆ ನಾಗರಕಲ್ಲು, ಇಲ್ಲಿ ತುಂಬ ನಾಗರಕಲ್ಲು ಇತ್ತು ಅಂತಾಗ ಈ ಕಡೆ ಡಮ್ ಅಂತ ಎಡಬಿಡ್ತಾರೆ ಶಿಷ್ಯ. ಅದನ್ನ ನೋಡಿ ನನ್ಗೆ ಯಾಕೋ ಇದೇ ಜಾಗ ಅಂತ ಅನ್ನಿಸ್ತದೆ ಮ್ಯಾಪಲ್ಲಿ ಇರೋದು ಅಂತ ಹೇಳ್ತಾರೆ. ಅಲ್ಲಿ ಒಂದು ಕಲ್ಲು ಕೂಡ ಇಟ್ಟಿದ್ದಾರೆ, ನಾಗರ ಕಲ್ಲನ್ನು ಏನು, ಅದನ್ನ ನೋಡಿ ಇಲ್ಲೇ ಇರೋದು ಕಂಠಿಹಾರ ಅಂತ ಹೇಳಿ ಧರ್ಮಪಾಲಗೆ ಖುಷಿ ಆಗ್ತದೆ. ಇಲ್ಲಿ ಏನಿರ್ಬೋದು ಅಂತ ಕಲ್ಲನ್ನ ತೆಗಿಯೋಕೆ ಮುಂದಾಗ್ತದಾನೆ ವಿಜಿ. ಆದ್ರೆ ಇಲ್ಲಿ ಮಹಿ ಮಾತ್ರ ವಿಜಿ ಬರೋಕು ಮುನ್ನನೇ ಈ ಕಡೆ ಗೀತಾನು ಮುಗಿಸ್ಬಿಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.